ಉಗ್ರ ಭೂತಾಳಿ ಅನ್ನೋದು ಕೆಟ್ಟ ಗಿಡಮೂಲಿಕೆ. ಅದರಲ್ಲಿ ಬಿಳಿದು ಕೆಟ್ಟ ಕರಿದಿದೆ. ಬಿಳಿ ಉಗ್ರ ಭೂತಾಳಿ ಒಳ್ಳೆಯದು, ಅದರಲ್ಲಿ ಪಾಸಿಟಿವ್ ಎನರ್ಜಿ ಇದೆ. ಕರಿ ಉಗ್ರ ಭೂತಾಳಿನಲ್ಲಿ ನೆಗೆಟಿವ್ ಎನರ್ಜಿ ಇದೆ. ನರಕ ಭೂತಾಳಿನಲ್ಲಿ ನೆಗೆಟಿವ್ ಎನರ್ಜಿ ಇದೆ. ವ್ಯಕ್ತಿಗಳಿಂದ ವ್ಯಕ್ತಿಗಳಿಗೆ ವ್ಯವಹಾರ ನಡಿಬೇಕಂದ್ರೆ, ಅದು ಉಲ್ಟಾ ಸೀದಾ ಆಗಬೇಕಂದ್ರೆ ಜಗಳಗಂಟೆ ಬೇರೆ ಹಾಕಲೇಬೇಕು.
ಹ್ಞೂ
ಕಾರ್ಯಶೀಲಿ ಪಕ್ಷಿ ಅಂದರೆ ಸೈಜ್ ಇಷ್ಟೇ ದಪ್ಪ ಇರುತ್ತೆ, ಬಾಲ ವಿ ಆಕಾರ ಇರುತ್ತೆ, ಬಾಲ ಸ್ವಲ್ಪ ಉದ್ದ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಮೊಟ್ಟೆಗಳ ಮೇಲೆ ಕುಂತ್ಕೊಂಡಿದ್ದು
ಹ್ಞೂ
ಕಾವು ಇದ್ದಾಗ ಅದು ಕುರಿ ಮೇಲೋ ಹಸ ಮೇಲೋ ಏಂದ್ರ ಮೇಲೆ ಆದರೂ ಹೋಗಿ ಕುಂತ್ಕೊಂಡ್ರೆ ಹಸ ಕಾಯಿಲೆ ಬರ್ತದೆ.
ಹ್ಞೂ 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 ಹ್ಞೂ
ಅದು ಕಾಲು ಸೇದ್ಕೊಳ್ಳೋದು, ಸೊಂಟ ಕೆಲಸ ಮಾಡಿದಾಗ ಸೊಂಟ ಬಿದ್ದೋಗೋದು.
ಹ್ಞೂ
ಅದು ತುಂಬ ಹಸುವಾದರೆ ಹೊಟ್ಟೆ ಒಳಗಡೆ ಕರು ಉಳಿಯಲ್ಲ,
ಇಷ್ಟು ಎಫೆಕ್ಟ್ ಮಾಡುತ್ತಾ ಅದಕ್ಕೆ?
ಮಾಡುತ್ತೆ.
ಹೌದಾ?
ಅವ್ರ ಜೀವ ತುಂಬುವಾಗ ಮಶಾನದಲ್ಲಿ ಕುಂತ್ಕೊಂಡು ಜೀವ ತುಂಬುವಾಗಲೇ ಏನೇನು ಆಗಬೇಕು ಅವ್ರ ಮನೆಯಲ್ಲಿ, ಏನೇನು ಸಮಸ್ಯೆಗಳು ಉದ್ಭವ ಆಗಬೇಕು ಅದನ್ನ ಬೆರೆಸ್ಕೊತಾರೆ.
ಹ್ಞೂ ಹ್ಞೂ ಓಕೆ, ಆ ವಿಚಾರಗಳು ಹೇಳ್ತಾರೆ. ಓಕೆ,
ಊಟ ಕೊಟ್ಟು ತೃಪ್ತಿಪಡಿಸಿ ಅದನ್ನು ಅದರಲ್ಲಿ ಬಿಡ್ತಾರೆ.
ಹ್ಞೂ ಅಂದರೆ ಆ ರಾಶಿಯವರು ಎಷ್ಟು ಜನ ಓಡಾಡ್ತಾರೆ ಅಷ್ಟು ಜನಕ್ಕೆ ಎಫೆಕ್ಟಾ?
ಆಗತ್ತೆ, ಅಷ್ಟೋ ಜನಕ್ಕೆ ಎಫೆಕ್ಟ್ ಆಗುತ್ತೆ.
ಅಷ್ಟು ಜನಕ್ಕೆ, ಹ್ಞೂ ಹ್ಞೂ ಹ್ಞೂ
ಮೂಳೆ ಹಾಕಿರ್ತಾರೆ ಅಂದ್ಕೊಳ್ಳಿ, ಆರೋಗ್ಯ ಸಮಸ್ಯೆಗೋಸ್ಕರ ಮಾಡಿದರೆ ಇವ್ರಿಗೆ ಶರೀರದಲ್ಲಿ ರೋಗಗಳು ಉದ್ಭವ ಆಗುತ್ತೆ.
ಹ್ಞೂ
ಈ ಕಾಗೆ ಮೂಳೆಗಳ ಮೇಲೆ ಮಾಡಿದ್ರೆ ನರಳಾಟ, ದರಿದ್ರ, ಹಿಂಗೆ ಅದಕ್ಕೆ ಆಯಾಸಿರಲ್ಲ, ಜೀವನ ಪೂರ್ತಿ ನರಳಾಟದಲ್ಲೇ ಇರ್ತಾರೆ.
ಹ್ಞೂ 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 ಹ್ಞೂ
ಪ್ರಾಣಕ್ಕೆ ಸಮಸ್ಯೆ ಆಗಲಿ ಅಂತ ಮಾತ್ರ ಇದ್ರೇನೇ ಅದಕ್ಕೆ ಸಮಯ.
ಓಕೆ, ನಮಸ್ಕಾರ ವೀಕ್ಷಕರೇ.
ನಮಸ್ತೆ.
ಮುನಿಸ್ವಾಮಣ್ಣ, ಈಗ ಮಾಂತ್ರಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಕಡೆ ಮೂರು ದಾರಿಗಳಲ್ಲಿ ಯಾರಿಗೋ ಏನೋ ಮಾಡಿಸಿರೋದನ್ನ ದಾಟಿ ಹೋಗ್ತಾರೆ, ಅದು ಒಂದು ದೋಷ ಬಂದು ಅವ್ರಿಗೆ ತಗಲಾಕುವಂಥದ್ದೆ ಅಂತ.
ಹ್ಞೂ ಹ್ಞೂ
ಇನ್ನು ಕೆಲವರು ಡೈರೆಕ್ಟಾಗಿ ವ್ಯಕ್ತಿಗಳಿಗೆ ಮಾಡಿರ್ತಾರೆ, ಮಾಟನೇ ಮಾಡಿಸಿರ್ತಾರೆ.
ಹ್ಞೂ ಹ್ಞೂ
ಸೊ ಅದು ಒಂದು ದೋಷ. ಇವೆರಡಕ್ಕೆ ವ್ಯತ್ಯಾಸಗಳು ಏನಿದೆ ಅಂತ ನಮ್ಮ ವೀಕ್ಷಕರಿಗೆ ತಿಳಿಸಿ.
ಹ್ಞೂ
matadosha, ಈ datudosha, ಸೊ ಇವೆರಡು ಯಾವ ಥರ ಒಂದು ಎನರ್ಜಿ ಪವರ್ ಇರುತ್ತೆ ಒಬ್ಬ ಮನುಷ್ಯನಿಗೆ ಇವು ತಗಲ್ದ್ರೆ ಯಾವೆಲ್ಲ ಸಮಸ್ಯೆಗಳನ್ನ ಆ ಮನುಷ್ಯನಿಗೆ ಮಾಡಿಕೊಡುತ್ತೆ?
ಹ್ಞೂ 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 matadosha ಅನ್ನೋದು ಅವ್ರ ಮೇಲೆ ಹೊಟ್ಟೆ ಕಿಚ್ಚಿಗೆ ಬೇಕು ಅಂತ ಮಾಡೋಂಥ ರೀತಿ matadosha.
ಹ್ಞೂ ಹ್ಞೂ
ಆ ಮಾಟದೋಷಲ್ಲಿ ಸುಮಾರು ದಾರಿಗಳಿದ್ದಾವೆ.
ಹ್ಞೂ
ಅವ್ರಿಗೆ ಯಾವ ದಾರಿ ಅವರು ಎಣಿಸ್ಕೊತಾರೋ ಆ ದಾರಿನ ಅವರು ಹಿಡ್ಕೊತಾರೆ.
ಹ್ಞೂ
ಫಸ್ಟು ಮಾಡ್ಸೋಕೆ ಹೋಗೋಂಥವರು ಅವ್ರ ಬೆಳೆಗಳಾಗಬಾರ್ದು.
ಅಂದರೆ ವ್ಯವಸಾಯ ಮಾಡೋರಾದರೆ
ಹಾಂ, ವ್ಯವಸಾಯ ಮಾಡೋರಾದರೆ
ಇದು ಬೇಕು ಅಂತ ಟಾರ್ಗೆಟ್ ಮಾಡಿ ಮಾಡೋದಾದರೆ ಇದು.
ಇದು.
ಹ್ಞೂ
ಆಮೇಲೆ ದನಕರುಗಳು ಕಟ್ಕೊಂಡಿರ್ತಾರೆ, ಹಾಲಿನ ವ್ಯಾಪಾರ ಮಾಡ್ತಿರ್ತಾರೆ, ಅದ್ರ ಮೇಲೆ ಪ್ರಯೋಗ ಮಾಡಿಸೋಂಥದ್ದು.
ಹ್ಞೂ ಹ್ಞೂ
ಆಮೇಲೆ ವ್ಯಾಪಾರ ಮಾಡ್ತಾ ಇರ್ತಾರೆ, ವ್ಯಾಪಾರ ಅವ್ರಿಗೆ ಅದಕ್ಕೆ ಬಾರ್ದು, ವ್ಯಾಪಾರ ತುಳಿಬೇಕು, ಲಾಸ್ ಆಗಬೇಕು, ನಾಲ್ಕು ಕಾಸಲ್ಲಿದ್ದಾರೆ ಅವ್ರನ್ನ ತುಳಿಬೇಕು ಅನ್ನೋದು ಈ ಉದ್ದೇಶ, ಉದ್ದೇಶಪೂರ್ವಕವಾಗಿ ಮಾಡಿಸೋಂಥದ್ದು. ಈ ಯಾವುದೇ ಅವರು ಕೆಲಸ, ಈಗ ವೆಹಿಕಲ್ ಡಿಪಾರ್ಟ್ಮೆಂಟಲ್ಲಿ ಇರ್ತಾರೆ, ಪದೇ ಪದೇ ಗಾಡಿಗಳು ಕೆಟ್ಟೋಗೋವಂಥದ್ದು. ಈ ರೀತಿಯಲ್ಲಿ ಯಾರ್ಯಾರು ಏನೇನು ಕೆಲಸ ಮಾಡಿ ಸಂಪಾದನೆ ಮಾಡ್ತಾ ಇರ್ತಾರೋ ಆ ಸಂಪಾದನೆಗೆ ಹೊಡಿಬೇಕು ಏಟು ಅಂತ ಉದ್ದೇಶಪೂರ್ವಕವಾಗಿ.
ಇದು ಅವ್ರ ಆಪೋಸಿಟ್ ಅಂದರೆ ಈಗ ರಿಲೇಟಿವ್ ಇಲ್ಲಾಂದ್ರೆ ಅದೇ ಬಿಸ್ನೆಸ್ನ ಮತ್ತೆ ಯಾರೋ ಮಾಡ್ತಾ ಇರ್ತಾರೆ, ಅವನ ಬಿಸ್ನೆಸ್ಗೆ ಇದು ತೊಂದರೆ ಆಗಬಾರ್ದು ಅಂತ ಇವನ್ ಬಿಸ್ನೆಸ್ನ ಬೀಳ್ಸೋದ.
ಬೀಳ್ಸೋದು ಒಂದು, ಅಥವಾ ಇವ್ರು ಬೆಳೀತಾ ಇದ್ದರೆ ಇವ್ರನ್ನ ತುಳಿಯೋದು ಒಂದು. ಆಪೋಸಿಟ್ ಅಂಗಡಿಗಳಿರುತ್ತೆ, ಸೇಮ್ ವ್ಯಾಪಾರ ನೀವು ಹೇಳ್ದಂಗೆ ಸೇಮ್ ವ್ಯಾಪಾರ ಇರ್ತೈತೆ, ಅವರು ಹೆಚ್ಚಾಗಿ ವ್ಯಾಪಾರ ಈ ಕಡೆ ಕಿತ್ಕೋಬೇಕು, ಆ ಕಡೆ ಬಂದ್ ಮಾಡಬೇಕು. ಈ ರೀತಿಯಲ್ಲಿ ಕೂಡ ಉದ್ದೇಶಪೂರ್ವಕವಾಗಿ ಈಗ ಬೇಕ್ರಿಗಳಾಗಿರ್ಬೋದು, ದೊಡ್ಡ ದೊಡ್ಡ ವ್ಯವಹಾರಗಳಾಗಿರ್ಬೋದು, ಇದನ್ನೆಲ್ಲ ಬಂದ್ ಮಾಡ್ತಾರೆ. ಇವ್ರಿಗೆ ವ್ಯಾಪಾರ ಆಗಬಾರ್ದು, ಅವ್ರಿಗೆ ವ್ಯಾಪಾರ ಆಗಬೇಕು.
ಸೊ ಇದು ಬಂದು ಮಾಟ ದೋಷಗಳು ಅದ್ರಲ್ಲಿ ಬರುತ್ತೆ. ಇದನ್ನ ಬೇಕಂತ ಮಾಡ್ತಾರೆ, ಮಾಡಿಬಿಟ್ಟು ಎಲ್ಲಿ ಇಡ್ತಾರೆ ಇದನ್ನ?
ಇದನ್ನು ಇಡಂಥ ರೀತಿಗಳು ಸುಮಾರಿದ್ದಾವೆ. ಈಗಿನ ಕಾಲದಲ್ಲಿ ಇಡಬೇಕು ಅಂದರೆ ಮನೆಗಳ ಹತ್ರ ಆಗಲ್ಲ, ಅಂಗಡಿಗಳ ಹತ್ರ ಆಗಲ್ಲ, ಎಲ್ಲ ಕಾಂಕ್ರೀಟ್ ಹಾಕಿರ್ತಾರೆ. ಎಲ್ಲೋ ಇಟ್ಟರೆ ಇವ್ರಿಗೆ ಹೆಂಗೆ ಎಫೆಕ್ಟ್ ಹೊಡಿಬೇಕು ಅನ್ನೋದನ್ನ ಉದ್ದೇಶಿಸಿ ಇವ್ರ ಅಂಗಡಿಗಳ ಮುಂದೆ ಅಥವಾ ಇವ್ರ ಮನೆಗಳ ಮುಂದೆ ಮಣ್ಣೆತ್ಕೊಂತಾರೆ. ಸುತ್ತು ಕ್ಯಾಮ್ರಾಗಳಿದ್ರು ಕೂಡ ಮಣ್ಣು ಹೆಂಗೆ ಎತ್ತಾರೆ ಅಂದರೆ ಉದ್ದೇಶಪೂರ್ವಕ ಮಾಡೇಬೇಕು ಅಂದರೆ ಮಾಡೇ ಮಾಡ್ಬೋದು. ಒಂದು ಕರ್ಚಿಪ್ಪು ನೆನೆಸಿ ಒದ್ದೆ ಮಾಡಿ ಕೈಯಲ್ಲಿ ಇಟ್ಕೊಂಡು ಹೋಗ್ತಿರ್ತಾರೆ, ಯಾವುದೋ ಬೇಕ್ರಿನೋ ಅಥವಾ ಯಾವುದೋ ಅಂಗಡಿನೋ ಅವ್ರ ವ್ಯಾಪಾರ ಜಾಗನೋ ಅಥವಾ ಅವ್ರ ವೆಹಿಕಲ್ ಜಾಗನೋ ಅಥವಾ ಅವ್ರ ಮನೆ ಮುಂದೆನೋ ಎಲ್ಲೇ ಒಂದು ಕಡೆ, ಮನೆ ಮುಂದೆನೇ ಅಲ್ದಿದ್ರು ಮನೆ ಆಚೆ ಅವ್ರು ಓಡಾಡೋ ಕಡೆ.
ಬಟ್ ಅವರು ಅದು ಅವ್ರು ಓಡಾಡೋ ಜಾಗ ಇರಬೇಕಷ್ಟೇ, ಪರ್ಟಿಕ್ಯುಲರ್ಗೆ ಅವ್ರ ಮನೆ ಮುಂದೆನೇ ಅಂತೇನಿಲ್ಲ, ಹಾಂ,
ಜಾಗ ಏನಿಲ್ಲ, ಅವ್ರು ಓಡಾಡೋಂಥ ಜಾಗ ಆ ಮಣ್ಣು ಎತ್ಕೋಬೋದು. ಕ್ಯಾಮ್ರಾಗಳಿದ್ರೂ ಮಣ್ಣು ಎತ್ತುತ್ತಾರೆ. ತೇವದ ಖರ್ಚಿಪ್ಪು ಕೆಳಗಡೆ ಬಿಟ್ಟರೆ ಅದು ತೇವಕ್ಕೂ ಮೆತ್ಕೊಂತೈತೆ. ಆ ಖರ್ಚಿಪ್ ಎತ್ಕೊಂಡು ಹೋದರೆ ಅದು ಮಣ್ಣನ್ನು ಆರಿಸಿ ಉದುರ್ಸ್ಕೊತಾರೆ, ಅದು ಸಿಕ್ತು ಮಣ್ಣು ಅವ್ರಿಗೆ. ಒಂದು ಸ್ವಲ್ಪ ಇಷ್ಟು ಮಣ್ಣು ಎತ್ಕೊಂಡೋದ್ರು ಸಾಕು, ಅಥವಾ ಅವರೆಲ್ಲಾದರೂ ನೆರಳು ಹಾಕಿದ್ದು ಮಣ್ಣು ಎತ್ಕೊಂಡೋದ್ರು ಸಾಕು. ಹಿಂಗೆ ಬಳಸಿ ಮಣ್ಣು ಬಳಸಿ ಅವ್ರು ಮಾಡಿದ್ದ ಪ್ರಯೋಗ ಆದರೆ ಅವ್ರು ಎಲ್ಲೇ ಊತ್ಲಿ ಅವ್ರಿಗೆ ಎಫೆಕ್ಟ್ ಹೊಡಿತದೆ.
ಅದನ್ನು ಎಲ್ಲಿ ಬೇಕೋ ಹಾಕ್ಬೋದು,
ಎಲ್ಲಿ ಬೇಕೋ ಹಾಕ್ಬೋದು. ಮೂರು ದಾರಿ ಕೂಡಿದ ಜಾಗದಲ್ಲಿ, ಮಶಾನದಲ್ಲಿ, ಅಥವಾ ಎಲ್ಲೇ ರಸ್ತೆ ಬದಿಗಳಲ್ಲಿ ಅವ್ರು ಓಡಾಡೋಂಥ ಪ್ಲೇಸ್ಗಳಲ್ಲಿ. ಈಗ ಒಂದು ರಸ್ತೆ ಬದಿನಲ್ಲಿ ಓಡಾಡ್ತಾ ಇರ್ತಾರೆ, ಅವ್ರ ನೆರಳು ಎಷ್ಟು ಉದ್ದ ಹೋಗುತ್ತೋ, ಬೆಳಗ್ಗೆ 6-7 ಗಂಟೆ 8 ಗಂಟೆಗೆ ಅವ್ರ ನೆರಳುಗಳು ತುಂಬ ಲಾಂಗ್ ಹೋಗ್ತದೆ. ಈ ರೋಡಿಂದ ಈ ಕೊನೆಯಿಂದ ಆ ಕೊನೆಗೂ ಅಷ್ಟು ಲಾಂಗ್ ಇರ್ತೈತಿ. ಆ ರಸ್ತೆ ಬದಿಗಳಲ್ಲಿ ಎಲ್ಲೋ ಒಂದು ಕಡೆ ಇಲಿಗಳು ಬಿಲಗಳು ತೋಡಿರ್ತವೆ.
ಮನೆಗಳ ಪಕ್ಕದಲ್ಲಿ ಬಿಲ್ಲಗಳು ತೋಡಿರ್ತವೆ. ಅಂಥ ಬಿಲ್ದಲ್ಲಿ ಹಾಕಿದ್ರು ಕೂಡ matadosha ದ ವಸ್ತುಗಳನ್ನ ಯಾವುದೇ ಇಲ್ಲಿ ಮುಟ್ಟಲ್ಲ.
ಹೌದಾ?
ಅದರಲ್ಲಿ ಹಾಕಂಥ ವಸ್ತುಗಳು ಹಾಕಿ ಫಿಟ್ ಮಾಡಿರ್ತಾರೆ, ಮುಟ್ಟೋದಿಲ್ಲ. ಅದು ನೆಗೆಟಿವ್ ಎನರ್ಜಿ ಆಗಿರೋದು.
ವಸ್ತುಗಳು ಹಾಕ್ಬೋದು. ಏನೆಲ್ಲ ಹಾಕ್ತಾರೆ?
ಇಲ್ಲಿ ನರಕಭೂತಾಳಿ ಅನ್ನೋದು ಕೆಟ್ಟ ಗಿಡಮೂಲಿಕೆ, ಉಗ್ರಭೂತಾಳಿ ಅನ್ನೋದು ಕೆಟ್ಟ ಗಿಡಮೂಲಿಕೆ. ಅದರಲ್ಲಿ ಬಿಳಿದು ಕೆಟ್ಟ ಕರಿದಿದೆ. ಬಿಳಿ ಉಗ್ರಭೂತಾಳಿ ಒಳ್ಳೆಯದು, ಅದರಲ್ಲಿ ಪಾಸಿಟಿವ್ ಎನರ್ಜಿ ಇದೆ. ಕರಿ ಉಗ್ರಭೂತಾಳಿನಲ್ಲಿ ನೆಗೆಟಿವ್ ಎನರ್ಜಿ ಇದೆ. ನರಕಭೂತಾಳಿನಲ್ಲಿ ನೆಗೆಟಿವ್ ಎನರ್ಜಿ ಇದೆ. ಹಾಗಾಗಿ ಈ ಜಗಳಗಂಟಿ ಬೇರು ಅಲ್ಲಲ್ಲಿ ಈಗ ಕಸ್ಟಮರ್ಗಳು ದೂರ ಆಗಬೇಕು, ನಂಬಿದ ವ್ಯಕ್ತಿಗಳು ಎದುರಾಗಬೇಕು, ವ್ಯಕ್ತಿಗಳಿಂದ ವ್ಯಕ್ತಿಗಳಿಗೆ ವ್ಯವಹಾರ ನಡಿಬೇಕಂದ್ರೆ ಅದು ಉಲ್ಟಾ ಸೀದಾ ಆಗಬೇಕಂದ್ರೆ ಜಗಳಗಂಟಿ ಬೇರು ಹಾಕಲೇಬೇಕು, ಹಾಕ್ತಾರೆ. ಅಲ್ಲಿಂದ ಆಚೆ ಗರುಡ ಸಿಕ್ಕಿ ಅಂತ ಬರ್ತದೆ, ಗರುಡ ಸಿಕ್ಕಿ ಹಾಕ್ತಾರೆ. ಗರುಡ ಸಿಕ್ಕಿ ಹಾಕಿದ್ರೆ ಕೋಪ ತರ್ತದೆ, ಜಗಳಗಂಟಿ ಕೋಪ ತರ್ತದೆ, ವಿಶ್ವಾಸವನ್ನು ದೂರ ಮಾಡ್ತದೆ, ನಂಬಿದ ವ್ಯಕ್ತಿಗಳು ಸಹಾಯ ಮಾಡದೆ ದೂರ ಆಗ್ತಾರೆ, ಅಲ್ಲಿ ಕಸ್ಟಮರ್ ಬರದೆ ದೂರ ಆಗ್ತಾರೆ, ಎಲ್ಲ ಉಲ್ಟಾ ಸೀದಾಗ್ತದೆ. ಹಿಂಗಾಗಿ ಮನುಷ್ಯನಿಗೆ ನೆಗೆಟಿವ್ ಎನರ್ಜಿ ಇರ್ತಕ್ಕಂಥ ಮೂಳೆಗಳು ಬರ್ತದೆ, ಅದು ಶಲ್ಯ ಪ್ರಯೋಗಕ್ಕೆ ಹೋಗ್ತದೆ, ಅದನ್ನು ಮಿಕ್ಸ್ ಮಾಡ್ತಾರೆ. ಇಲ್ಲಿ ಕೆಲವಾರು ಕುಲಸ್ಥರದ್ದು ಎಣದ್ದು ಮೂಳೆಗಳನ್ನ ಸಂಗ್ರಹಿಸ್ತಾರೆ.
ಇದು ಹೆಂಗೆ ಮುಚ್ಚಿರ್ತಾರಲ್ಲ?
ಮುಚ್ಚಿರ್ತಾರೆ. ಮುಚ್ಚಿದ್ರು ಕೂಡ ಅಮಾವಾಸ್ಯೆ ಟೈಮ್ಗಳಲ್ಲಿ
ಅಂದರೆ ಇವಾಗ ಮನುಷ್ಯನ ಮೂಳೆಗಳನ್ನ ತೋಡಿ ಎತ್ಕೊಂತಾರ?
ಅದು ನಿರ್ಜನ ಪ್ರದೇಶದಲ್ಲಿ ಮಶಾಣ ಇರ್ತಕ್ಕಂಥ ಜಾಗವನ್ನು ಎಣಿಸ್ಕೊತಾರೆ, ಜನ ಇಲ್ಲದೆ ಇರೋ ಕಡೆ ಅಂಥ ಕಡೆ ಎತ್ಕೊತಾರೆ. ಇನ್ನು ಕೆಲವು ಕಡೆ ಏನಾಗುತ್ತೆ, ಈಗ ಈ ಎಣ ಊತೋದಕ್ಕೆ ಜಾಗ ಇಲ್ಲದೆ ಸಿಟಿಗಳಲ್ಲಿ ಎಣದ ಮೇಲೆ ಎಣ ಹಾಕ್ಬಿಡ್ತಾರೆ, ಜಾಗ ಇಲ್ಲದೆ. ಸುಮಾರು ಅಂಥ ಜಾಗಗಳಿದ್ದಾವೆ. ಆ ಎಣದ ಮೇಲೆ ಎಣ ಹಾಕಂಥ ಪರಿಸ್ಥಿತಿ ಬಂದಾಗ ಏನು ಮಾಡ್ತಾರೆ, ಅದು ಯಾವುದೋ ಕೊಳ್ತೋಗಿರುತ್ತೆ, ಬರೀ ಮೂಳೆಗಳು ಬಿಟ್ಕೊಂಡಿರ್ತೈತೆ, ಮಣ್ಣು ಮಣ್ಣಿರುತ್ತೆ, ಎತ್ತಿ ಹೊರಗಡೆ ಹಾಕ್ಬಿಡ್ತಾರೆ, ಇದನ್ನು ಮುಚ್ತಾರೆ. ಹಂಗಾಗಿ ಈಚೆ ಬಿದ್ದಿರ್ತವೆ. ಅಲ್ಲಿ ಏನಾಗುತ್ತೆ, ತೆಗೆದಂಥವ್ರಿಗೆ ಅಲ್ಲಿ ಮಶಾಣ ಕಾಯೋರ್ಗೆ ಗುರುತಿರುತ್ತೆ, ಇದು ಯಾರು, ಏನು ಹೆಸರು, ಎತ್ತ ಅಂತ. ಇವರೆಲ್ಲ ಪತ್ತೆ ಮಾಡ್ತಾರೆ. ಪತ್ತೆ ಮಾಡಿನೇ ಅಡ್ಡ ದುಡ್ಡು ಎತ್ಕೊಂಬರಲ್ಲ. ಒಂದು ಮೂಳೆ ತಗೊಂಬಂದ್ರೆ ಎಷ್ಟೋ ದೋಷಗಳನ್ನ ಮಾಡೋಕ್ಕಾಗತ್ತೆ.
ಒಂದು ಮೂಳೆಯಲ್ಲಿ ತುಂಬ ಪ್ರಯೋಗಗಳು
ಮಾಡ್ಬೋದು, ಸ್ವಲ್ಪ ಸ್ವಲ್ಪ ಹಾಕಿ ಮಾಡ್ಬೋದು. ಹಿಂಗಾಗಿ ಆಮೇಲೆ ಕಾಗೆ ಅದಷ್ಟಕ್ಕದೇ ಸತ್ತಿರಬೇಕು. ಕಾಗೆನಲ್ಲಿ ಎರಡು ಥರ ಕಾಗೆ ಇದೆ, ಅಬಟ ಕರಿ ಕಾಗೆ ಇದೆ, ಕತ್ತತ್ರ ಸ್ವಲ್ಪ ಬೂದು ಬಣ್ಣ ಇರ್ತಕ್ಕಂಥ ಕಾಗೆನೂ ಇದೆ. ಈ ಅಬಟ ಕರಿ ಕಾಗೆ ಈ ಕರೆಂಟ್ಗಳಿಗೆ ಅಲ್ಲಿ ಇಲ್ಲಿ ಸಿಕ್ಕಿ ಸತ್ತಿರ್ತವೆ, ಅದಾಗಿ ಅದು ಜೀವ ಹೋಗಿರಬೇಕು. ಅಂಥ ಕಾಗೆಯನ್ನು ಬಳಸ್ತಾರೆ. ಯಾವುದೇ ಒಂದು ಪಕ್ಷಿಗಳು ಅದಾಗಿ ಅದು ಸತ್ತಿದ್ರೇ ಅದು ಕೆಲಸಕ್ಕೆ ಬರುತ್ತೆ. ಉದ್ದೇಶಪೂರ್ವಕವಾಗಿ ಕೊಂದು ತಂದು ದೋಷ ಮಾಡಿದ್ರೆ ಅದು ವರ್ಕ್ ಆಗಲ್ಲ.
ಅಂತ ಅದನ್ನು ಹುಡುಕ್ತಾರೆ. ಹುಡುಕಿ ಪತ್ತೆ ಮಾಡಿ ತಂದು ಇಟ್ಕೊತಾರೆ. ಅದನ್ನು ಇಟ್ಕೊಂಡು ರೆಕ್ಕೆ ಕೆಲ್ಸಕ್ಕೆ ಬರುತ್ತಾ, ಮೂಳೆ ಕೆಲ್ಸಕ್ಕೆ ಬರುತ್ತಾ, ಅದ್ರ ತಲೆ ಕೆಲ್ಸಕ್ಕೆ ಬರುತ್ತಾ,
ಸೊ ಎಲ್ಲ ಒಂದೊಂದು ಭಾಗನೂ ಕೆಲಸ ಮಾಡುತ್ತೆ.
ಕೆಲಸ ಮಾಡುತ್ತೆ. ಈ ರೀತಿಯಲ್ಲಿ ಅದನ್ನು ಬಳಕೆ ಮಾಡಿ ಕಾಗೆ ಬಳಸ್ತಾರೆ, ಗೂಬೆ ಬಳಸ್ತಾರೆ. ಕೆಟ್ಟ ಕೆಟ್ಟ ಈಗ ಕಾರ್ಯಶಿಳ್ಳಿ ಅಂತ ಒಂದು ಪಕ್ಷಿ ಇದೆ.
ಯಾವುದಿದು?
ಕಾರ್ಯಶಿಳ್ಳಿ ಪಕ್ಷಿ ಅಂದರೆ ಸೈಜ್ ಇಷ್ಟೇ ದಪ್ಪ ಇರುತ್ತೆ, ಬಾಲ ವಿ ಆಕಾರ ಇರುತ್ತೆ, ಬಾಲ ಸ್ವಲ್ಪ ಉದ್ದ ಇರುತ್ತೆ. ಅದು ಮೊಟ್ಟೆಗಳ ಮೇಲೆ ಕುಂತ್ಕೊಂಡಿದ್ದು ಕಾವು ಇದ್ದಾಗ ಅದು ಕುರಿ ಮೇಲೋ ಹಸ ಮೇಲೋ ಏಂದ್ರ ಮೇಲೆ ಆದರೂ ಹೋಗಿ ಕುಂತ್ಕೊಂಡ್ರೆ ಹಸ ಕಾಯಿಲೆ ಬರ್ತದೆ. ಅದು ಕಾಲು ಸೇದ್ಕೊಳ್ಳೋದು, ಸೊಂಟ ಕೆಲಸ ಮಾಡಿದಾಗ ಸೊಂಟ ಬಿದ್ದೋಗೋದು. ಅದು ತುಂಬ ಹಸುವಾದರೆ ಹೊಟ್ಟೆ ಒಳಗಡೆ ಕರು ಉಳಿಯಲ್ಲ.
ಇಷ್ಟು ಎಫೆಕ್ಟ್ ಮಾಡುತ್ತಾ?
ಮಾಡುತ್ತೆ.
ಹೌದಾ?
ಈಗಲೂ ಹಳ್ಳಿಗಾಡುಗಳಲ್ಲಿ ಈಗಲೂ ತುಂಬ ಹಸುಗಳು ಮೇಯಿಸೋವಾಗ, ಬೈಲಲ್ಲಿ ಮೇಯಿಸೋವಾಗ ಆ ಹುಷಾರಲ್ಲಿರ್ತಾರೆ. ಅದು ರೂಢಿ ಹೇಳ್ತಾರೆ, ಈ ಥರ ತುಂಬ ಹಸು ಆಚೆ ಹೊಡ್ಕೊಂಡು ಹೋಗ್ಬೇಡ, ಹೊಡ್ಕೊಂಡೋಗಿ ಮೇಯಿಸಿದ್ರು ಕೂಡ ಈ ಥರ ಪಕ್ಷಿಗಳು ಹಾರಾಡಿ ಆ ಹಸು ಮೇಲೆ ಕುಂತ್ಕೊಂಡ್ರೆ ಕರು ಉಳಿಯಲ್ಲ, ತೊಂದರೆ ಆಗ್ತದೆ. ಅಥವಾ ಈಯುವಾಗ ಅದ್ರದ್ದು ದೋಷ ಇದ್ದು ಸೊಂಟ ಎದ್ದೇಳಲ್ಲ, ಹಸುಗೆ ಹೋಗ್ತದೆ. ಈ ಥರ
ಎಫೆಕ್ಟ್ ಮಾಡ್ತವೆ,
ಮಾಡುತ್ತೆ. ಅದು ಕಾರ್ಯಶಿಳ್ಳಿ ಅಂತ ಸಣ್ಣ ಪಕ್ಷಿ ನೋಡೋದಕ್ಕೆ ತುಂಬಾ ದೋಷದ ಪಕ್ಷಿ ಅದು. ಈ ಥರ ಅದು ಕೂಡ ಕೆಲಸ ಮಾಡ್ತದೆ. ಹಿಂಗಾಗಿ ಇಂಥದ್ದೆಲ್ಲ ಬಳಸ್ತಾರೆ, ದೋಷದ ವಸ್ತುಗಳನ್ನ ಬಳಸಿ. ನರಮನುಷ್ಯರದ ಮೂಳೆಗಳು ಎಲ್ಲ ಕ್ಯಾಸ್ಟ್ದು ಇಲ್ಲ, ಕೆಲವು ಕ್ಯಾಸ್ಟ್ಗಳದ್ದು ಅದು ಬಳಸಿ ಅದನ್ನೆಲ್ಲ ಇದು ಮಾಡಿ.
ಸೊ ಇದನ್ನೆಲ್ಲ ಒಂದ್ಸರಿ ಸಂಗ್ರಹ ಮಾಡಿ ಏನು ಮಾಡ್ತಾರೆ? ಅದು ಬೂದಿ ಮಾಡ್ತಾರಾ ಇಲ್ಲ ಹಂಗಂಗೆ ಹಾಕ್ತಾರಾ? ಏನು?
ಈಗ ಬೂದಿ ಮಾಡಿದ್ರೆ ಭಸ್ಮ ಆಗುತ್ತದೆ. ಯಾವುದೇ ಒಂದು ವಸ್ತುನ ಸುಟ್ಟುಬಿಟ್ರೆ ಅದರ ಶಕ್ತಿ ಕಳ್ಕೊಳ್ಳೋದು ಇರುತ್ತೆ, ಆ ಶಕ್ತಿನ ಉಳಿಸಿ ಹಂಗೆ ಇದು ಮಾಡ್ಕೊಳ್ಳೋದು ಇರುತ್ತೆ. ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ಪುಟ ಅಂತ ಹೇಳ್ತೀವಿ. ಒಂದು ಮಡಿಕೆನಲ್ಲಿ ಹಾಕಿ ಯಾವುದೇ ಒಂದು ವಸ್ತುವನ್ನ ಹಂಗೆ ಬೇಯಿಸಿದ್ರೆ ಅದರಲ್ಲಿರ್ತಕ್ಕಂಥ ಜೀವಾಂಶ ಹೊಗೆ ರೂಪದಲ್ಲಿ ಹೋಗ್ತದೆ, ಅದು ಬೂದಿ ಆಗುತ್ತೆ. ಆ ವಸ್ತುಗಳನ್ನ ಯಾವುದೇ ಒಂದು ವಸ್ತುಗಳನ್ನ ಹಾಕಿ ಸೀಲ್ ಮಾಡಿ ಕೆಮ್ಮಣ್ಣು ಬಟ್ಟೆ ಹಾಕಿ ಆ ಸೀಲ್ ಒಣಗಿಸಿ ಮತ್ತೆ ಅದನ್ನು ಬರ್ನ್ ಮಾಡಿದ್ರೆ ಅದು ಯಾವುದೇ ಕಾರಣಕ್ಕೂ ಬೂದಿ ಆಗಲ್ಲ, ಕರ್ಕಾಗ್ತದೆ, ಇಜ್ಜಲಾಗ್ತದೆ. ಅದೇ ಕಾವು ಕಪ್ಪುಗಳಿಗೆ ಬಳಸೋಂಥ ವಿಧಾನ.
ಬೂದಿ ಆಗೋಕ್ಕೆ ಚಾನ್ಸೇ ಇರಲ್ಲ. ಯಾಕಂದರೆ ಗಾಳಿ ಸಂಗ್ರಹ ಆಗಲ್ಲ, ಗಾಳಿ ಆಚೆ ಹೋಗಲ್ಲ, ಒಳಗಡೆಗೂ ಗಾಳಿ ಸಂಪರ್ಕ ಆಗಲ್ಲ, ಒಳಗಡೆನೇ ಅದು ಬರ್ನಿಂಗ್ ಆಗುತ್ತೆ. ಅದು ಆ ಇಜ್ಜಲು ಕೂಡ ತೂಕ ಇರುತ್ತೆ, ಹಗರಿರಲ್ಲ, ಇಜ್ಜಲಾಗತ್ತೆ, ಅದು ಬೂದಿ ಆಗಲ್ಲ. ಓಪನ್ ಮಾಡಿಬಿಟ್ಟು ಸುಟ್ಟರೆ ಬೂದಿ ಆಗ್ತದೆ, ಹಿಂಗೆ ಎತ್ತಿ ಬಿಟ್ಟರೆ ಗಾಳಿಗೆ ಹೊಟ್ಟೋಗ್ತದೆ, ಇದು ಹೋಗಲ್ಲ, ಅದರಲ್ಲಿ ಪವರ್ ಇರ್ತದೆ. ಆ ಥರ ಮಾಡಿ ಸುಟ್ಟು ಬೇಕಂದರೆ ಆ ಬೂದಿಗಳನ್ನ ಚೆಲ್ಲೋ ವಿಧಾನ. ಈಗ ಅದನ್ನು ಊತಕ್ಕಾಗಲ್ಲ, ಸಮಸ್ಯೆ ಆಗುತ್ತೆ, ಊತಕ್ಕೆ ಅನುಕೂಲನೇ ಇಲ್ಲ. ಅವ್ರಿಗೆ ಉದ್ದೇಶ ಏನೇನಿರುತ್ತೋ ಅದ್ರ ಮೇಲೆ ಡಿಪೆಂಡು. ಚೆಲ್ಲಬೇಕು, ವ್ಯಾಪಾರ ಸ್ಥಳದಲ್ಲಿ ಚೆಲ್ಲಬೇಕಾ, ಇದನ್ನೇ ಚೆಲ್ತಾರೆ. ಕಾಗೆ ಬೂದಿ, ಗೂಬೆ ಬೂದಿ, ಆಮೇಲೆ ಕಟಿಂಗ್ ಶಾಪ್ಗಳಲ್ಲಿ ಸುಮಾರು ದೋಷದ ಕೂದಲಿರ್ತದೆ. ಯಾವ್ಯಾವ ಟೈಮು ಕಟಿಂಗ್ ಮಾಡಿಸ್ಕೊಂಡಿರ್ತಾರೋ, ಯಾವ್ಯಾವ ಕುಲಸ್ಥರು ಕಟಿಂಗ್ ಮಾಡಿಸ್ಕೊಂಡಿರ್ತಾರೋ ಅದು ತುಂಬ ದೋಷದ ಕೂದಲಿರ್ತೈತೆ ಅದರಲ್ಲಿ. ಆ ಕೂದಲನ್ನು ಒಂದಷ್ಟು ಹಾಕಿ ಸುಟ್ಟು ಬೂದಿ ಮಾಡ್ಕೊತಾರೆ. ಎಲ್ಲ ಪುಟ ಹಾಕಿನೇ ತಗೊಳ್ಳೋದು, ಹಾಗೆ ಮಾಮೂಲಿ ಸುಡೋದಿಲ್ಲ. ಅದು ಸುಡೋದಕ್ಕೆ ಯೋಗ್ಯವಾದ ಸಮಯಗಳು ಎಲ್ಲ ಹಾಕಿ, ಮತ್ತು ಅವ್ರ ಹೆಸ್ರದ್ದು ಚೀಟಿಗಳು ಹಾಕಿ ಅದನ್ನು ಸುಟ್ಟು ಎಲ್ಲ ಏನು ಬೇಕೋ ಬಂದೋಬಸ್ತ್ ಮಾಡಿ ಅದಕ್ಕೆ ಪ್ರಾಣ ಪ್ರತಿಷ್ಠೆ ಕೊಡೋದಕ್ಕೆ ಮಶಾನದಲ್ಲಿ ತಗೊಂಡೋಗಿ ಅದಕ್ಕೆ ರಕ್ತ ಹಾಕಿ, ರಕ್ತ ಬಲಿ ಹಾಕಿ ಅದನ್ನು ಯಾವ ರಕ್ತ ಹಾಕಬೇಕು ಅಂತ ನೋಡ್ತಾರೆ. ಕರಿ ಕೋಳಿ ರಕ್ತ, ಕರಿ ಹಂದಿ ರಕ್ತ, ಇದನ್ನು ತಗೊಂಬಂದು ಅದಕ್ಕೆ ಹಾಕಿ ಪ್ರಾಣ ಪ್ರತಿಷ್ಠೆ ಕೊಡ್ತಾರೆ. ಅದಕ್ಕೆ
ಸೊ ಜೀವ ತುಂಬ್ತಾರೆ ಅಂತ.
ಜೀವ ತುಂಬ್ತಾರೆ. ಜೀವ ತುಂಬ ಆದಮೇಲೆ ಅದನ್ನು ಚೆಲ್ಲೋ ರೀತಿ ತಯಾರು ಮಾಡ್ಕೋಬೇಕಾ ಅಥವಾ ಅದನ್ನು ಊತೋ ರೀತಿ ತಯಾರು ಮಾಡ್ಕೋಬೇಕಾ?
ಜೀವ ತುಂಬ್ತಾರೆ ಅಂತ ಹೇಳಿದ್ರಲ್ಲ, ಯಾವ ಥರದ್ದು ಒಂದು ಜೀವ ಅದಕ್ಕೆ ತುಂಬುತ್ತೆ? ಯಾವುದಾದ್ರೂ ಆತ್ಮಗಳ ಇಲ್ಲ ಇನ್ನೇನಾದರೂ ಪ್ರಯೋಗದ್ದು ಒಂದು ಜೀವನ, ಯಾವ ಒಂದು ಜೀವ ಆತ್ಮ ಅಲ್ಲಿ ಬಂದು ಸೇರ್ಕೊಳ್ಳುತ್ತೆ ಅದರಲ್ಲಿ?
ಈಗ ಮನುಷ್ಯನ ಮೂಳೆ ಹಾಕಿದ್ರೆ, ಯಾವುದೋ ಹೆಣದ್ದು ಮೂಳೆ ಹಾಕಿದ್ರೆ ಆ ಆತ್ಮನ ಎಳಿತಾರೆ.
ಅದೇ ಆತ್ಮನ ಯಾವುದಾದ್ರೂ ಒಂದು ಆತ್ಮನ?
ಇಲ್ಲ, ಯಾವ ಮೂಳೆ ಬಳಸಿರ್ತಾರೋ ಅದು ಎಣಗಾಡಲ್ಲಿ ಯಾವ ಎಣದಿದ್ದು ಅಂತ ಹೆಸರಿರುತ್ತೆ ಕಲ್ಲುಗಳ ಮೇಲೆ, ಅಂಥದ್ದೇ ಎತ್ಕೊತಾರೆ.
ಅವ್ರ ಹೆಸರು ಇವ್ರಿಗೆ ಗೊತ್ತಾಗುತ್ತೆ, ಕರೀತಾರೆ, ಅದು ಬರುತ್ತೆ.
ಗೊತ್ತಾಗುತ್ತೆ, ಹೌದು ಹೌದು, ಆವಾಹನೆ ಮಾಡ್ತಾರೆ.
ಆತ್ಮ ಮುಗಿದೋಗಿ ಅದು ಮುಕ್ತಿ ತೊಗೊಂಬಿಟ್ಟಿದ್ರೆ
ಆತ್ಮ ಅದನ್ನು ನೋಡಿ ಎತ್ಕೊಂಡಲ್ಲ ಅವರು.
ಎತ್ಕೊಳಲ್ಲ.
ಏನಾಗಿ ಸತ್ರು, ಅಕಾಲ ಮೃತ್ಯುಗೆ ಸಿಕ್ಕಿ ಸತ್ತರೆ ಮಾತ್ರ ಅದನ್ನು ಬಳಸ್ತಾರೆ.
ಇನ್ನೂ ಆ ಆತ್ಮಕ್ಕೆ ಜೀವ ಅಂದರೆ ಇನ್ನೂ ಆತ್ಮ ಮುಕ್ತಿ ತೊಗೊಂಡಿಲ್ಲ ಅನ್ನೋದು ಗೊತ್ತಿದ್ರೆ ಆಗ ಆ ಥರದ್ದೊಂದು ಆತ್ಮ ಇದು ಓಕೆ,
ಅಂತ ಅಂತಂದು ಹುಡುಕ್ತಾರೆ. ಮಹಾಮೃತ್ಯು ಬಂದು ಕಾಲವಾಗಿದ್ದರೆ ಅದು ಕೈವಲ್ಯ ಐಕ್ಯ ಆಗಿರ್ತದೆ, ಅಲ್ಲಿರಲ್ಲ ಆತ್ಮ.
ಕಾಲ ಮೃತ್ಯುವಿನಲ್ಲಿ, ಅಕಾಲ ಮೃತ್ಯುವಿನಲ್ಲಿ ಸತ್ತರೆ ಅಂಥದನ್ನ ಗುರ್ತು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಗುರ್ತು ಮಾಡಿದಾಗ ಈಗ ಸಮಾಧಿಗಳಲ್ಲಿ ಡೇಟ್ ಇರ್ತೈತಿ, ಹುಟ್ಟು ಸಾವು ಡೇಟ್ ಇರ್ತೈತಿ, ಗೊತ್ತಾಗತ್ತೆ.
ಗೊತ್ತಾಗುತ್ತೆ, ಹ್ಞೂ
ಆಮೇಲೆ ತಿಳ್ಕೊತಾರೆ, ಎಲ್ಲೋ ಹೋಗಿ ಮೂಳೆ ಎತ್ತಲ್ಲ, ಅವ್ರು ಯಾವ ಏರಿಯಾದಲ್ಲಿರ್ತಾರೆ, ಎಲ್ಲಿರ್ತಾರೆ, ಆ ಸುತ್ತಮುತ್ತ ಪತ್ತೆ ಇರೋದನ್ನೇ ಎತ್ತುತ್ತಾರೆ, ಎತ್ಕೊಂಡು ಬಳಸೋಂಥದ್ದು.
ಹ್ಞೂ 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 ಸೊ ಅದೇ ಆತ್ಮಗಳನ್ನ ಮತ್ತೆ ವಾಪಸ್ ಕರೆಸಿ ಆ ವಸ್ತುಗಳಿಗೆ ಅದರದ್ದೇ ಜೀವ ತುಂಬಿ ಪ್ರಯೋಗಗಳಿಗೆ ಬಳಸ್ತಾರೆ.
ಹಾಂ, ಹ್ಞೂ ಅವ್ರ ಜೀವ ತುಂಬುವಾಗ ಮಶಾನದಲ್ಲಿ ಕುಂತ್ಕೊಂಡು ಜೀವ ತುಂಬುವಾಗಲೇ ಏನೇನು ಆಗಬೇಕು ಅವ್ರ ಮನೆಯಲ್ಲಿ, ಏನೇನು ಸಮಸ್ಯೆಗಳು ಉದ್ಭವ ಆಗಬೇಕು ಅದನ್ನ ಬೇರ್ಸ್ಕೊತಾರೆ.
ಹ್ಞೂ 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 ಓಕೆ, ಆ ವಿಚಾರಗಳು ಹೇಳ್ತಾರೆ. ಓಕೆ.
ಹಾಂ, ಹೇಳ್ತಾರೆ.
ಹ್ಞೂ
ಅದಕ್ಕೆ ಊಟ ಕೊಡ್ತಾರೆ.
ಹ್ಞೂ
ಊಟ ಕೊಟ್ಟು ತೃಪ್ತಿಪಡಿಸಿ ಅದನ್ನು ಅದರಲ್ಲಿ ಬಿಡ್ತಾರೆ ಆ ವಸ್ತುಗಳಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈಗ ಕಾಲವಾದವ್ರಿಗೆ ಕೈವಲ್ಯ ಸೇರಬೇಕು ಅಂತಂದರೆ ಅವರು ಪುರೋಹಿತರು ಯಾವ್ಯಾವ ಥರ ಪಿಂಡ ಇಟ್ಟು ತೃಪ್ತಿಪಡಿಸೋದಕ್ಕೆ ಪಿಂಡ ಇಟ್ಟು ಏನೇನು ಮಾಡ್ತಾರೋ ಇದಕ್ಕೂ ಮಂತ್ರಗಳು ಬೇರೆ ಇದ್ದಾವೆ.
ಹ್ಞೂ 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 ಹ್ಞೂ
ಈ ಮಾಂತ್ರಿಕ ವೃತ್ತಿ ಮಂತ್ರಗಳೇ ಬೇರೆ, ಅದರಲ್ಲಿ ಕರೀತಾರೆ.
ಹ್ಞೂ ಓಕೆ.
ಹಾಂ, ಕರೆದು ಅದನ್ನು ಏನು ಬೇಕೋ ಬಂದೋಬಸ್ತ್ ಮಾಡಿ ಅದರಲ್ಲಿ ಬಿಟ್ಟು ಪ್ರಯೋಗ ಮಾಡಿ ಊತಾಕೋದಾಗ್ಬೋದು, ಅಥವಾ ಅದನ್ನು ಚೆಲ್ಲೋ ರೀತಿ ತಯಾರು ಮಾಡ್ಕೊಳ್ಬೇಕು, ಅದನ್ನು
ಹ್ಞೂ ಸೊ ಅದು ಏನೇ ಮಾಡಿದ್ರು ಕೂಡ ಹೋಗಿ ಹೇಳಿದ್ದು ಏನು ಕೆಲಸ ಹೇಳಿರ್ತದೋ ಅದನ್ನು ಅದು ಮಾಡುತ್ತೆ.
ಮಾಡುತ್ತೆ.
ಸೊ ಇಂಥ ಪ್ರಯೋಗಗಳಾಗಿರೋ ಒಂದಷ್ಟು ಕೇಸ್ಗಳನ್ನ, ಅಂಥ ಕೇಸ್ಗಳು ಇವಾಗ ನಿಮ್ಮ ಹತ್ರಕ್ಕೆ ಬಂದಾಗ ಆ ಒಂದು ಆತ್ಮನ ನೀವು ಬಂಧಿಸ್ತೀರ, ಆವಾಗ ಅದು ಸ್ಟಾಪ್ ಆಗುತ್ತೆ.
ಹ್ಞೂ ಹಾಂ, ಹೌದು
ಇಲ್ಲಾಂದರೆ ಇದನ್ನು ಬಂಧಿಸಿಲ್ಲ ಅಂದರೆ ಅದು ಹಂಗೆ ಮಾಡ್ತಾ ಹೋಗುತ್ತೆ ಕಂಟಿನ್ಯೂ.
ಹೌದು, ಸಮಸ್ಯೆ ಒಡ್ತಾನೇ ಇರ್ತದೆ,
ಅದು ಎಷ್ಟು ದಿವಸ ಬೇಕೋ ಅದು ಆತ್ಮಕ್ಕೆ ಮುಕ್ತಿ ಸಿಗೋವರೆಗೂ ಅದು ಸಮಸ್ಯೆ ಮಾಡ್ತಾ ಹೋಗುತ್ತೆ.
ಮಾಡ್ತಾನೇ ಇರ್ತದೆ.
ಸೊ ಇದು ಎಫೆಕ್ಟ್ ಆಗುತ್ತೆ ಜನಕ್ಕೆ.
ಹೌದು,
ಸೊ ಇದು matadosha.
matadosha.
datudosha ಆದರೆ ಯಾರಿಗೋ ಮಾಡಿದ್ದನ್ನು ಇವ್ರು ದಾಟಿರ್ತಾರೆ.
ಹ್ಞೂ
ಸೊ ಇದರಲ್ಲಿ ಯಾವ ಥರ ಇದು datudosha?
ಹಾಂ, matadosha ದಾಟದೋಷಕ್ಕೂ ವ್ಯತ್ಯಾಸ ಅಂದರೆ, ಈಗ matadosha ಮಾಡುವಾಗ
ಹ್ಞೂ ಹ್ಞೂ
ಹೆಸರು ಮೂಲಾಕ್ಷರ ತಗೋತಾರೆ ಮಾಟದೋಷಕ್ಕೆ.
ಹ್ಞೂ ಹ್ಞೂ
ಹೆಸರು ಮೂಲಾಕ್ಷರ ತಗೊಂಡು ತುಳಿದಿರೋ ಮಣ್ಣು ಸಿಗಲಿಲ್ಲ, ಮಣ್ಣೇ ಸಿಗೋದಿಲ್ಲ, ಅವ್ರದ್ದು ಚಾನ್ಸೇ ಇಲ್ಲ, ಯಾವಾಗ ಚಪ್ಪಲಿ ಹಾಕ್ಕೊಂಡೇ ಓಡಾಡ್ತಾರೆ.
ಹ್ಞೂ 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 ಹ್ಞೂ
ಹೆಸರು ಬಿಟ್ಟರೆ ಇನ್ನೇನು ಸಿಗಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಬರೀ ಹೆಸರು ಮೇಲೆ ತಗೋಬೇಕಂದ್ರೆ ಆವಾಗ ಆ ಹೆಸರು ಒಂದು ರಾಶಿ ಇರುತ್ತೆ.
ಹ್ಞೂ
ಕೋಟ್ಯಾಂತರ ಜನ, 12 ಗುಂಪು, 12 ರಾಶಿ ಬಲಗಳಿರೋದು.
ಹ್ಞೂ ಹ್ಞೂ
ಅದರಲ್ಲಿ ಯಾವುದೋ ಒಬ್ಬ ವ್ಯಕ್ತಿಗೆ ಒಂದು ರಾಶಿ ಬಲದ ಮೇಲೆ ಕೆಲಸ ಮಾಡ್ತಾರೆ. ಅವಾಗ ಆ ಕೆಲಸ ಮಾಡಿದಾಗ ಇಷ್ಟೆಲ್ಲ ವಸ್ತುಗಳು ತುಂಬಿಸಿದಾಗ
ಹ್ಞೂ ಹ್ಞೂ
ಇದಕ್ಕೂ ಒಂದು ಆತ್ಮನ ಆವಾಹನೆ ಮಾಡಬೇಕು.
ಹ್ಞೂ ಹ್ಞೂ
ಹೆಸರ ಮೇಲೆ ಆವಾಹನೆ ಮಾಡ್ತಾರೆ. ಅವಾಗ ಹೆಸರ ಮೇಲೆ ಆವಾಹನೆ ಮಾಡಿ ಆ ಹೆಸ್ರಿಗೆ ಸಂಬಂಧಪಟ್ಟು ಮೂಲ ಅಕ್ಷರ ಮಾತ್ರ ತಗೊತಾರೆ, ಸಂಪೂರ್ಣ ಹೆಸರು ತಗೊಳ್ಳಲ್ಲ.
ಹ್ಞೂ ಹ್ಞೂ ಓಕೆ.
ಮೊದಲನೇ ಅಕ್ಷರ, ಮೊದಲನೇ ಅಕ್ಷರಕ್ಕೆ ಯಾವ ರಾಶಿ ಬರುತ್ತೋ ಆ ರಾಶಿ ಮೇಲೆ ಕೆಲಸ ಮಾಡ್ತಾರೆ.
ಹ್ಞೂ
ಆ ರಾಶಿ ಮೇಲೆ ಕೆಲಸ ಮಾಡಿ ಒಂದು ವೇಳೆ ರಸ್ತೆ ಬದಿಗಳಲ್ಲಿ ಊತ ಹಾಕಿದ್ರೆ ಅಥವಾ ಯಾವುದೋ ಓಡಾಡೋಂಥ ಪ್ಲೇಸು ಅಥವಾ ಮೂರು ದಾರಿ ಕೂಡಿ ಜಾಗ ಎಲ್ಲೇ ಒಂದು ಕಡೆ ಊತ ಹಾಕಿದ್ರೆ ಆ ಜಾಗದಲ್ಲಿ ಆ ರಾಶಿ ಬಲಕ್ಕೆ ಸಂಬಂಧಪಟ್ಟಂಥವರು ಎಷ್ಟು ಜನ ಓಡಾಡ್ತಾರೋ, ಹೆಣ್ಣು ಮಕ್ಕಳಾಗ್ಬೋದು ಗಂಡು ಮಕ್ಕಳಾಗ್ಬೋದು, ಇಲ್ಲಿ ಸ್ತ್ರೀ ಪುರುಷ ಭೇದ ಇಲ್ಲ.
ಹ್ಞೂ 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 ಹ್ಞೂ
ಪ್ರತಿಯೊಂದು ರಾಶಿ ಬಲ ಒಂದೇ ಬರುತ್ತೆ ಅಲ್ಲಿ ಮೂಲಾಕ್ಷರ.
ಹ್ಞೂ ಹ್ಞೂ
ಒಂದು ಅಕ್ಷರ ತಗೊಂಡ್ರೆ ಎಷ್ಟು ಜನ ಸೇರ್ಕೊಳ್ತಾರೋ ಅವ್ರಿಗೆಲ್ಲ ಅದು ದಾಟದಾಗ ಎಫೆಕ್ಟ್ ಆಗುತ್ತೆ ರಾಶಿ ಬಲದ ಮೇಲೆ.
ಹ್ಞೂ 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 ಓಕೆ.
ರಾಶಿ ಒಂದೇ ಇರೋದ್ರಿಂದ ಇಲ್ಲಿ ತುಳಿದಿರೋ ಮಣ್ಣು ಸಿಗದೆ ಬರೀ ಹೆಸ್ರ ಮೇಲೆ ಮಾಡಿಸೋಂಥ ವಿಧಾನ ಇದು.
ಹ್ಞೂ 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 ಎಲ್ಲರಿಗೂ ಎಫೆಕ್ಟ್ ಆಗುತ್ತಾ? ಯಾರ್ಯಾರು ಅಲ್ಲಿ ಓಡಾಡ್ತಾರೆ ಅಂದರೆ ಆ ರಾಶಿಯವರು ಎಷ್ಟು ಜನ ಓಡಾಡ್ತಾರೆ ಅಷ್ಟು ಜನಕ್ಕೆ ಎಫೆಕ್ಟಾ?
ಆ ರಾಶಿಗೆ ಮಾತ್ರ ಆಗತ್ತೆ, ಅಷ್ಟೋ ಜನಕ್ಕೆ ಎಫೆಕ್ಟ್ ಆಗುತ್ತೆ ದಾಟಿದ್ರೆ.
ಅಷ್ಟು ಜನಕ್ಕೆ ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಈಗ ಒಂದು ಎಕ್ಸಾಂಪಲ್ ಕೊಡ್ತೀನಿ.
ಹ್ಞೂ ಹ್ಞೂ
ನಾರಾಯಣ ಸ್ವಾಮಿ, ನಾಗರಾಜ ಅಲ್ವಾ?
ಹ್ಞೂ
ಇದೇನು ಮಾಡುತ್ತಂದರೆ ಎರಡಕ್ಕೂ ನಾನೇ ಇರೋದು,
ಹ್ಞೂ
ಅರ್ಥ ಆಯ್ತಾ? ಪಾಸಿಟಿವ್ ಎನರ್ಜಿಗೂ ನೆಗೆಟಿವ್ ಎನರ್ಜಿಗೂ ಗುರ್ತು ಸಿಗೋದು ಮೂಲಾಕ್ಷರ.
ಹ್ಞೂ
ನಾರಾಯಣ ಸ್ವಾಮಿಗೂ ನಾಗರಾಜನಿಗೂ ನಾ ಒಂದೇ ರಾಶಿ ಬಲ,
ಹ್ಞೂ
ಒಂದೇ ರಾಶಿ ಬಲ ಇರೋದ್ರಿಂದ ಇವ್ರು ರಾಶಿ ಬಲದ ಮೇಲೆ ಮಾಡಿದ್ರೆ ನಾಗರಾಜನಿಗೂ ಆಗುತ್ತೆ, ನಾರಾಯಣ ಸ್ವಾಮಿಗೂ ಆಗುತ್ತೆ, ಇಬ್ಬರಾಳಿಗೂ ಆಗುತ್ತೆ, ನಾಗರತ್ನಿಗೂ ಆಗುತ್ತೆ,
ಇಬ್ಬರುಗಳಿಗೂ ಅಲ್ಲಿ ಡ್ಯಾಮೇಜ್ ಆಗುತ್ತೆ, ನಾಗಮಣಿಗೂ ಆಗುತ್ತೆ.
ನಾಗಮಣಿಗೂ ಆಗುತ್ತೆ.
ನಾನವರು ಲೇಡೀಸ್ ಆದರೂ ಸರಿ, ಸೊ ಜೆಂಟ್ಸ್ ಆದರೂ ಸರಿ, ಸೊ ಆ ಏರಿಯಾದಲ್ಲಿ ಆ ಜಾಗದಲ್ಲಿ ಓಡಾಡಿದರೆ ಮಾತ್ರ.
ಹಾಂ
ಸೊ ಅವರು ಅಲ್ಲಿಗೆ ಬಂದೇ ಇಲ್ಲ, ಅವರಲ್ಲಿ ಓಡಾಡೇ ಇಲ್ಲ ಅಂದರೆ ಅದು ಆಗಲ್ಲ.
ಹಾಂ ಆಗಲ್ಲ,
ಇನ್ಯಾರೋ ಓಡಾಡಿದ್ರೆ ಅವ್ರಿಗಾಗುತ್ತೆ ಆ ಹೆಸರಲ್ಲಿ, ಯಾವ ಒಂದು ಮೂಲ ಹೆಸರಲ್ಲಿದ್ದರೆ.
ಆಗತ್ತೆ. ಹೌದು.
ಸೊ ಇದು ದಾಟಿದೋಷ.
ಇನ್ಯಾರೋ ಆ ಹೆಸ್ರಿಗೆ ಸಂಬಂಧ ಇಲ್ಲ, ಆ ರಾಶಿಗೆ ಸಂಬಂಧ ಇಲ್ಲ, ಅದ್ರ ಮೇಲೆ ಹೋದ್ರು ಅದ್ರ ಮೇಲೆ ಕೂತ್ರು ಏನೂ ಆಗಲ್ಲ.
ಓಕೆ, ಅದು ಆ ಹೆಸ್ರಿಗೆ ಸಂಬಂಧ, ಅದು ಯಾರಿಗೆ ಅದು ಪ್ರಯೋಗ ಅಂತ ಆಗೈತೆ, ಆ ಹೆಸರು ಬಿಟ್ಟು ಬೇರೆಯವರು ಅಲ್ಲಿ ಕೂತ್ಕೊಂಡ್ರೆ ಅವ್ರಿಗೆ ಏನೂ ತೊಂದರೆ ಆಗಲ್ಲ.
ಇಲ್ಲ, ಹೆಸರು ಬೇರೆ ಇದ್ದರೆ ಏನೂ ಆಗಲ್ಲ.
ಹಾಂ ಹಾಂ, ಯಾರಿಗೆ ಮಾಡಿರ್ತಾರೆ ಅವ್ರಿಗೆ ಮಾತ್ರ, ಆ ಹೆಸರಲ್ಲಿ ಇದ್ದರೆ ಮಾತ್ರ.
ಹೌದು ಹೌದು,
ಸೊ ಇನ್ನಂದರೆ ಅದು ಕನೆಕ್ಟ್ ಆಗಲ್ಲ. ಸೊ ಇದು ದಾಟು ದೋಷ.
ಕನೆಕ್ಟ್ ಆಗಲ್ಲ. ದಾಟು ದೋಷ
ಸೊ ಯಾರಿಗಾದರೂ ಬೇಕಂತ ಮಾಡಿದರೆ ಅವ ವ್ಯಕ್ತಿಯಲ್ಲಿದ್ದರೆ ಮಾತ್ರ ಎಫೆಕ್ಟ್ ಆಗುತ್ತೆ, ಇಲ್ಲಾಂದರೆ ಆಗಲ್ಲ.
ಆಗಲ್ಲ,
ಬಟ್ ಇದು matadosha ಪರ್ಟಿಕ್ಯುಲರಾಗಿ ಯಾರಿಗೆ ಅಂತ ಹೇಳಿ ಮಾಡಿಸಿದ್ರೆ ಅವ್ರಿಗದು ಹೋಗಿ ಡ್ಯಾಮೇಜ್ ಮಾಡುತ್ತೆ.
ಅವ್ರಿಗೆ ಆಗತ್ತೆ ವ್ಯತ್ಯಾಸ.
ಸೊ ಇದು ವ್ಯತ್ಯಾಸ ಕಾಣಿಸುತ್ತೆ.
ಇಲ್ಲಿ ಮೇನ್ ಮೂಲಾಕ್ಷರದ ರಾಶಿ ಏನಿದೆಯೋ ಅದನ್ನು ಕ್ಯಾಚ್ ಮಾಡುತ್ತೆ, ಹೆಸರಲ್ಲ.
ಬೈ ಚಾನ್ಸ್ ಇವಾಗ ದಾಟ್ ದೋಷ ನೀವು ಹೇಳ್ದಂಗೆ ಯಾರೋ ಒಬ್ಬರು ಆ ಹೆಸರಲ್ಲಿ ಇದ್ದವರೇ ಅಲ್ಲಿ ಹೋದ್ರು, ಅವ್ರಿಗೆ ಆಗೋಯಿತು ಅಂತ ಇಟ್ಕೊಳ್ಳೋಣ. ಹಂಗಾದ್ಮೇಲೆ ಯಾವೆಲ್ಲ ಸಮಸ್ಯೆಗಳು ಫಸ್ಟ್ ಶುರು ಆಗುತ್ತೆ ಅವರಿಗೆ?
ಹಾಂ, ದಾಟು ದೋಷದಿಂದ.
ಹ್ಞೂ
ಈಗ ಆ ವಸ್ತುಗಳಲ್ಲಿ ಏನೇನು ಹಾಕಿರ್ತಾರೋ ಅದ್ರ ಮೇಲೆ ಡಿಪೆಂಡು.
ಹ್ಞೂ ಹ್ಞೂ
ಮೂಳೆ ಹಾಕಿರ್ತಾರೆ ಅಂದ್ಕೊಳ್ಳಿ, ಆರೋಗ್ಯ ಸಮಸ್ಯೆಗೋಸ್ಕರ ಮಾಡಿದರೆ ಇವ್ರಿಗೆ ಶರೀರದಲ್ಲಿ ರೋಗಗಳು ಉದ್ಭವ ಆಗುತ್ತೆ ದಾಟದವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ದಾಟದವ್ರಿಗೂ ಆಗತ್ತೆ, ಮಾಡಿ ಮೂಲ ವ್ಯಕ್ತಿ ಯಾರಿರ್ತಾರೋ ಇಂಥವ್ರಿಗಾಗಲಿ ಅಂತ ಅವ್ರಿಗೂ ಅದು ಸೀಮಿತನೇ. ಯಾಕಂದರೆ ಹೆಸರು ತುಳಿದು ಮಣ್ಣಿರಲ್ಲ, ರಾಶಿ ಇರುತ್ತೆ, ಅವ್ರಿಗೂ ಆಗುತ್ತೆ, ದಾಟ್ದವ್ರಿಗೂ ಆಗುತ್ತೆ, ಅದು ಹಂಚ್ಕೊಳ್ಳುತ್ತೆ, ಅದು ಶೇರ್ ಆಗುತ್ತೆ.
ಶೇರ್ ಆಗುತ್ತೆ, ಓಕೆ.
ಮೂಳೆನಲ್ಲಿ ಮಾಡಿದ್ರೆ ಶರೀರ ಸಮಸ್ಯೆ ಬರ್ತದೆ. ಈ ಶರೀರ ಸಮಸ್ಯೆ ಬಂದಾಗ ಹಾಸ್ಪಿಟ್ಲು ಅಥವಾ ಇನ್ನೊಂದು ಮತ್ತೊಂದು ಟ್ರೀಟ್ಮೆಂಟ್ಗೆ ಹೋಗ್ತಾರೆ. ಟ್ರೀಟ್ಮೆಂಟು ಸಕ್ಸಸ್ ಆಗಲ್ಲ, ಮುಂದೂಡ್ತಾನೇ ಇರ್ತಾರೆ, ಮುಂದೂಡ್ತಾನೇ ಇರ್ತಾರೆ, ಮುಂದೂಡ್ತಾನೇ ಇರ್ತಾರೆ. ಒಂದು ಹಾಸ್ಪಿಟ್ಲ್ನಲ್ಲಿ ಏನು ಟ್ರೀಟ್ಮೆಂಟ್ ಇದೆಯೋ ಎರಡನೇ ಹಾಸ್ಪಿಟ್ಲಲ್ಲಿ ಅದೇ ಟ್ರೀಟ್ಮೆಂಟೇ ಇರೋದು. ಈ ಕ್ಲಿನಿಕಲ್ಲಿ ಅಥವಾ ಈ ಹಾಸ್ಪಿಟ್ಲಲ್ಲಿ ಈ ಮೆಡಿಕಲ್ ಸ್ಟೋರಲ್ಲಿ ತಲೆನೋವಿಗೆ ಜ್ವರಕ್ಕೆ ಏನು ಮಾತ್ರೆ ಇದೆಯೋ ಹತ್ತಾರು ಕಡೆ ಕೇಳಿದ್ರು ಅದೇ ಮಾತ್ರೆನೇ ಕೊಡ್ತಾರೆ. ಇಲ್ಲಿರೋ ಟ್ರೀಟ್ಮೆಂಟೇ ಇನ್ನೊಂದು ಕಡೆ. ನಮ್ಮ ಕಡೆ ನಮ್ಮ ಜನ ಏನು ಮಾಡ್ತಾರೆ, ಇಲ್ಲಿ ವಾಸಿ ಆಗಲಿಲ್ಲ ಇನ್ನೊಂದು ಕಡೆ ಹೋಗೋಣ, ಇನ್ನೊಂದು ಕಡೆ ಹೋಗೋಣ, ಇನ್ನೊಂದು ಕಡೆ ಹೋಗೋಣ ಅಂಥೇಳಿ. ಈಗ ಇಲ್ಲಿ ಏನು ಡಾಕ್ಟ್ರ್ ಇದ್ದಾರೋ ಇನ್ನೊಂದು ಕಡೆಯೂ ಅದೇ ಡಾಕ್ಟ್ರೇ, ಅದೇ ಔಷಧಿಗಳೇ. ಎಲ್ಲ ಕಡೆ ಸುತ್ತಿದ್ರು ಸುತ್ತಿ ಸುತ್ತಿ ದೊಡ್ಡದಾಗತ್ತೆ ಹೊರತು
ಸೊ ಈ ಕಾಯಿಲೆ ಬಂದು ಆಸ್ಪತ್ರೆಯಲ್ಲಿ ಗುಣ ಆಗಲ್ಲ, ಇದನ್ನು ಮತ್ತೆ ಯಾರಾದರೂ ಈ ಥರ ಮಾಂತ್ರಿಕರ ಹತ್ರ ಹೋಗಿ ಪರಿಹಾರ ಮಾಡ್ಕೊಂಡ್ರೆ ಕ್ಲಿಯರ್ ಆಗುತ್ತೆ, ಇಲ್ಲಾಂದರೆ ಇದು ಹಂಗೆ ಇರುತ್ತೆ, ಇದು ಎಷ್ಟು ದಿನದವರೆಗೂ?
ಗುಣ ಆಗಲ್ಲ. ಹಂಗೆ ಇರುತ್ತೆ.
ಈಗ ಯಾರಿಗೋ ಒಬ್ರಿಗೆ ಅಲ್ಲಿ ಮಾಡಿ ಇಟ್ಟಿರ್ತಾರೆ, ಮೂರು ದಾರಿನಲ್ಲಿ ಮಾಡಿ ಇಟ್ಟಿರ್ತಾರೆ ಅಂತ ಇಟ್ಕೊಳ್ಳೋಣ.
ಹ್ಞೂ ಹ್ಞೂ
ಅಲ್ಲಿ ಇಟ್ಟಿರೋದು ವಸ್ತು ಎಷ್ಟು ದಿನದವರೆಗೂ ಅದ್ರದ್ದು ಪವರ್ ಇರುತ್ತೆ?
ಹ್ಞೂ ಹಾಂ, ಇದು ಉದ್ದೇಶಪೂರ್ವಕವಾಗಿ ಅವ್ರು ಸಮಯ ಇಟ್ಟಿದ್ದರೆ ಮಾಡುವಾಗ ಆ ಸಮಯಕ್ಕೆ ಮುಗಿಯುತ್ತೆ.
ಹ್ಞೂ ಹ್ಞೂ ಹ್ಞೂ
ಸಾಮಾನ್ಯವಾಗಿ ಪ್ರಾಣ ತೆಗಿಬೇಕು ಅಂತ ಮಾಡಿದರೆ ಪ್ರಾಣ ತೆಗೆಯುತ್ತೆ.
ಹ್ಞೂ
ಇಲ್ಲ ಪ್ರಾಣ ತೆಗಿಯೋದು ಬೇಡ, ಅವ್ರು ನರಳಾಡಬೇಕು, ಅವ್ರ ಕಷ್ಟ ಬರಬೇಕು, ಅವ್ರಿಗೆ ಸಮಸ್ಯೆ ಆಗಬೇಕು.
ಹ್ಞೂ
ಕಾಗೆ ಮೂಳೆಗಳ ಮೇಲೆ ಮಾಡಿದ್ರೆ ನರಳಾಟ, ದರಿದ್ರ, ಹಿಂಗೆ ಅದಕ್ಕೆ ಆಯಾಸಿರಲ್ಲ, ಜೀವನ ಪೂರ್ತಿ ನರಳಾಟದಲ್ಲೇ ಇರ್ತಾರೆ.
ಹ್ಞೂ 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 ಹ್ಞೂ
ಪ್ರಾಣಕ್ಕೆ ಸಮಸ್ಯೆ ಆಗಲಿ ಅಂತ ಮಾತ್ರ ಇದ್ರೇನೇ ಅದಕ್ಕೆ
ಓಕೆ. ಹ್ಞೂ
ಸಮಯ ತಗೊಳ್ಳೋದು.
ಹ್ಞೂ ಹ್ಞೂ
ಒಂದಷ್ಟು ಕಾಲ ಸಮಯ ತಗೊಳ್ಳುತ್ತೆ.
ಹ್ಞೂ
ಇಲ್ಲೇನು ಒಳಗಡೆ ಹಾಕಿರ್ತಕ್ಕಂಥ ವಸ್ತುಗಳು ಯಾವಾಗ ಶಿಥಿಲವಾಗ್ತಾವೋ ಆವಾಗ ಮನುಷ್ಯನಿಗೆ ತೊಂದರೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ದಿಢೀರಂತ ಆಗಲ್ಲ, ಸ್ಲೋ ಆಗಿ ಹೋಗ್ತದೆ.
ಹ್ಞೂ ಹ್ಞೂ
ಯಾಕಂದರೆ ಬೇಗ ಆಗಬೇಕು ಅಂದರೆ ಅದು ಅಂದಾಜು ಆಗಬಾರ್ದು ಅನ್ನೋ ಉದ್ದೇಶ ಇರ್ತದೆ ಅವ್ರಿಗೆ, ಮಾಡಿಸೋರಿಗೆ.
ಹ್ಞೂ ಹ್ಞೂ
ದಿಢೀರಂತಂದು ಅವ್ರಿಗೆ ಕಾಯಿಲೆ ಬರಬಾರ್ದು, ದಿಢೀರಂತ ತೊಂದರೆ ಆಗಬಾರ್ದು, ನಿಧಾನವಾಗಿ ಸ್ಲೋವಾಗಿ ಅವ್ರಿಗೆ ತೊಂದರೆ ಆಗಬೇಕು ಅನ್ನೋ ಉದ್ದೇಶ ಹೇಳಿ ಮಾಡಿಸಿರ್ತಾರೆ.
ಹ್ಞೂ ಹ್ಞೂ
ಆವಾಗ ಏನಾಗುತ್ತೆ, ನಿಧಾನವಾಗಿ ಕೆಲಸ ಮಾಡುತ್ತೆ. ಅಂದಾಜು ಒಂದು ವರ್ಷ, 2 ವರ್ಷ, 3 ವರ್ಷ, ವರ್ಷಗಳು ತಗೊಳುತ್ತೆ
ಹ್ಞೂ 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 ಹ್ಞೂ.
ಜೀವಕ್ಕೆ ತೊಂದರೆ ಆಗೋದಕ್ಕೆ.
ಸೊ ಈಗ ಅಲ್ಲಿ ಮಾಡಿಟ್ಟಿರ್ತಾರೆ ಅಂತ ಇಟ್ಕೊಳ್ಳೋಣ.
ಹಾಗೆ. ಹ್ಞೂ
ಸೊ ಅವುಗಳದ್ದು ನಾವು ಯಾರೋ ಹೋಗಿ ನೋಡಿರ್ತೀರಿ, ಯಾರಿಗೋ ಏನೋ ಮಾಡವ್ರೆ.
ಹ್ಞೂ
ಸೊ ಅದನ್ನು ನಾವು ನಾಶ ಮಾಡಬೇಕು, ಆ ಪವರ್ ಇರಬಾರ್ದು ಅಂತಂದರೆ ನಾವೇನಾದರೂ ಅದಕ್ಕೆ ಮಾಡ್ಬೋದಾ? ಏನಾದರೂ ಅದ್ರದ್ದು ಫುಲ್ಲು ಅದ್ರದ್ದು ಪವರ್ ತೆಗಿಬೇಕು.
ಹಾಂ, ಈಗ ಎಲ್ಲೋ ದಾರಿನಲ್ಲಿ ಒಂದು ಕಲ್ಲು ಬಿದ್ದಿದೆ, ಎಲ್ಲೋ ದಾರಿನಲ್ಲಿ ಒಂದು ಮುಳ್ಳು ಬಿದ್ದಿದೆ, ಎಲ್ಲೇ ಹೋಗೋರ್ಗೆ ಅದಕ್ಕೆ ಸಂಬಂಧನೇ ಬರೋಲ್ಲ, ಯಾರು ಅದನ್ನ ಹಚ್ಕೊಳ್ಳಲ್ಲ.
ಹ್ಞೂ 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 ಹ್ಞೂ
ಯಾಕಪ್ಪ ಬೇಕು ನಮಗೆ
ಅಲ್ಲ, ಬಟ್ ಹಂಗೆ ಹೋಗೋದು ಎಲ್ಲರೂ, ಅದು ನೋಡಿದ್ರೆ ಪಕ್ಕದಾಗ ಹೋಗ್ಬಿಡ್ತಾರೆ, ಮುಟ್ಟಲ್ಲ.
ಅಷ್ಟೇ ಅಷ್ಟೇ.
ಬಟ್ ಯಾರಾದರೂ ಇಲ್ಲ ಅದನ್ನು ತೆಗೆದು ಯಾರಿಗೋ ತೊಂದರೆ ಮಾಡೋಕ್ಕಿಟ್ಟವ್ರೆ, ಅದನ್ನು ನಾಶ ಮಾಡೋಣ ಅಂತ ಏನೋ ಮಾಡಿದ್ರೆ, ಅದನ್ನು ಕ್ಲೀನ್ ಮಾಡೋರೆ.
ಅದನ್ನು ಕ್ಲೀನ್ ಮಾಡಬೇಕಂತ ಬಂದರೆ ಅವ್ರ ಕೈಯಿಂದ ಖರ್ಚಿಡಬೇಕು.
ಹೌದಾ?
ಒಂದು ಬೂದಿ ತಳ್ಳೋದಕ್ಕೇನೆ ಎಷ್ಟೋ ಕಷ್ಟ ಇದೆ.
ಹ್ಞೂ
ನೆಲದಲ್ಲಿ ಬಿದ್ದಿರೋ ಬೂದಿ ಅಲ್ಲಿ ಬೂದಿ ಇಲ್ಲದೆ ತಳ್ಳಬೇಕು ಅಂದರೆ ಈಗ ಒಂದು ಒಲೆ ಹಾಕಿ ಸೌದೆ ಹಾಕಿ ಉರಿಸಿ ಬೂದಿ ಆಗುತ್ತೆ.
ಹ್ಞೂ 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 ಹ್ಞೂ
ಆ ಬೂದಿ ನೆಲ ಕಚ್ಕೊಳ್ಳುತ್ತೆ. ಅಲ್ಲಿ ಸಂಪೂರ್ಣವಾಗಿ ಬೂದಿ ಇಲ್ದಂಗೆ ನೀವು ತೊಳಿಬೇಕಂದ್ರೆ ಎಷ್ಟು ನೀರು ಹಾಕಬೇಕು, ಎಷ್ಟು ಕ್ಲೀನ್ ಮಾಡಬೇಕು, ಎಷ್ಟು ಶ್ರಮ ಬೇಕು, ಎಷ್ಟು ಪರಕೆ ಅದು ಇದು ಚೆನಿಕೆ ಎಷ್ಟು ಬೇಕು, ಅದೆಲ್ಲ ರಿಸ್ಕ್ ನೀವು ತಗೊಳ್ಳಲ್ಲ.
ಹ್ಞೂ ಹ್ಞೂ ಅಲ್ಲ, ಸುಮ್ಮನೆ ಕೈಯಾಗಿ ನಾವು ಏನೋ ಪರಕೆನಲ್ಲೋ ಏನೋ ತಳ್ಳಿಬಿಟ್ರೆ ಅದು ಕ್ಲೋಸ್ ಆಗಿಬಿಡುತ್ತಾ, ಪವರ್ ಹೋಗ್ಬಿಡುತ್ತಾ?
ಇಲ್ಲ ಇಲ್ಲ, ಇಲ್ಲ, ಮುಟ್ಟಿದ್ರೆ ಅವ್ರಿಗೆ ಸಮಸ್ಯೆ ಆಗ್ತದೆ. ಒಂದು ಆ ಹೆಸರಿನಲ್ಲಿದ್ದರೆ, ಆ ರಾಶಿನಲ್ಲಿದ್ದರೆ ಸಮಸ್ಯೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಬೇರೆ ರಾಶಿನವರು ತಳ್ಳಿದ್ರೆ ಪಕ್ಕಕ್ಕೆ ಹೋಗುತ್ತೆ, ಅದು ಶಕ್ತಿ ಕಳ್ಕೊಳ್ಳಲ್ಲ, ಅಲ್ಲೇ ಇರುತ್ತೆ.
ಹ್ಞೂ ಅಲ್ಲೇ ಇರುತ್ತೆ, ಹ್ಞೂ ಹ್ಞೂ
ವಸ್ತು ತಳ್ಬೋದು. ಒಂದು ಇನ್ನೊಂದು ಇಲ್ಲಿ ಮುಖ್ಯವಾದ ಪಾಯಿಂಟ್ ಏನು ಅಂದರೆ, ದೋಷ ಮಾಡಿ ಯಾರೂ ಮೇಲೆ ಕಾಣಿಸೋ ರೀತಿಯಲ್ಲಿ ಇಡಲ್ಲ.
ಹ್ಞೂ ಹ್ಞೂ
ದೃಷ್ಟಿ ತೆಗೆದಿಡಂಥದ್ದು ನೀವು ಹೇಳ್ತಾ ಇದ್ದೀರಾ.
ಹ್ಞೂ ಹ್ಞೂ
ದಾರಿನಲ್ಲಿ ಏನೋ ಒಂದು ಪೂಜೆ ಇಟ್ಟಿದ್ದಾರೆ, ದೃಷ್ಟಿ ಅಲ್ಲಿ ನಿಂಬೆಹಣ್ಣು ಒಂದು ಇದು ಅನ್ನನೋ ಏನೋ ಕೋಳಿ ಮೊಟ್ಟೆನೋ ಇದೆ, ನೀವು ಅದನ್ನು ಹೇಳ್ತಿದ್ದೀರಾ, ಅಲ್ಲೇನೋ ಇದೆ ದೋಷ, ಅದನ್ನು ತಳ್ಬೋದಾ ಅಂತ.
ಕೋಳಿ ಮೊಟ್ಟೆ, ಹ್ಞೂ ಹ್ಞೂ ಹ್ಞೂ
ಆದರೆ ಅದು ದೃಷ್ಟಿ ತೆಗೆದುಕೊಂಡು ಇಟ್ಟಿರೋದು.
ಹ್ಞೂ ಹ್ಞೂ
ಯಾರೋ ಒಂದು ವೇಳೆಯಲ್ಲಿ ಆಕಸ್ಮಿಕವಾಗಿ ಬಿದ್ದಿರ್ತಾರೆ ಗಾಡಿನಲ್ಲಿ ಅಥವಾ ಎಡು ಬಿದ್ದಿರ್ತಾರೆ, ಅವ್ರಿಗೇನೋ ಮೈಗೆ ಹುಷಾರಿಲ್ಲದೆ ಆಗ್ತದೆ.
ಹ್ಞೂ ಹ್ಞೂ
ಅವ್ ಮನೆಯಲ್ಲಿ ಹೇಳ್ದಾಗೆ ತಾಳಪ್ಪ ಅಲ್ಲಿ ಒಂದು ದೃಷ್ಟಿ ತೆಗೆದು ಬಾರೋ ಹೋಗು ಅಂತೇಳಿ ಮಗನಿಗೆ ಹೇಳಿ ಕಳಿಸ್ತಾರೆ.
ಹ್ಞೂ
ಈಗ ಸೌತೆಕಾಯಿ ಒಂದು ಹೊಡಿಯೋದು ಅಥವಾ ಒಂದು ಇದು ಮಾಡೋದು, ಒಂದು ಇಲ್ಲ, ಅದು ಕೋಳಿ ಕೊಯ್ಯೋದು, ಒಂದು ಅನ್ನದ ಎಡೆ ಹಾಕೋದು, ಇಳಿ ತೆಗೆದು ಅಲ್ಲಿ ಇಟ್ಬಿಟ್ಟು ಬರ್ತಾರೆ ಬಿದ್ದಿರೋ ಜಾಗದಲ್ಲಿ.
ಸೊ ಅದು ಕಳ್ಕೊಂಡಿರೋ ದೃಷ್ಟಿ ಅಷ್ಟೇ, ಬಟ್ ಅದೇನು ಎಫೆಕ್ಟ್ ಆಗಲ್ಲ ಯಾರಿಗೂ. ಹ್ಞೂ ಹ್ಞೂ
ಅವು ಕಾಣ್ತವೆ ಕಣ್ಣಿಗೆ ಅಷ್ಟೇ.
ಹ್ಞೂ ಹ್ಞೂ
ಅದನ್ನು ಯಾರಾದರೂ ಪಕ್ಕಕ್ಕೆ ತಳ್ಳಬೋದು.
ಅವೇನು ಎಫೆಕ್ಟ್ ಆಗಲ್ಲ.
ಇಲ್ಲ ಇಲ್ಲ, ಅದಕ್ಕೂ ಅದಕ್ಕೆ ಸಂಬಂಧನೇ ಇಲ್ಲ. ಮಾಟ ದೋಷಕ್ಕೂ ದೃಷ್ಟಿ ತಗೊಂಡು ಅಲ್ಲಿಟ್ಟು ಯಾರೋ ಹೋಗಿರ್ತಾರೆ, ಅದಕ್ಕೂ ಸಂಬಂಧ ಇಲ್ಲ.
ಹ್ಞೂ ಹ್ಞೂ
ಮೂರು ದಾರಿ ಕೂಡಿರೋ ಜಾಗ ಆಗಲಿ ಎಲ್ಲೇ ಆಗಲಿ ದೃಷ್ಟಿ ತಗೊಂಡು ಅಲ್ಲಿ ಬಿಟ್ಟಿದ್ರೆ ಅಲ್ಲಿ ದೃಷ್ಟಿ ಭೂಮಿ ತಗೊಂಡಿರುತ್ತೆ ಇವ್ರ ದೋಷವನ್ನು.
ಹ್ಞೂ ಹ್ಞೂ
ಮಾಟ ದೋಷಕ್ಕೂ ದೃಷ್ಟಿ ದೋಷಕ್ಕೂ ದಾಟ ದೋಷಕ್ಕೂ ಬೇರೆ ಬೇರೆ ಆಯಾಮಗಳಿದ್ದಾವೆ.
ಸೂಪರ್, ಸಾಕಷ್ಟು ವಿಚಾರ ತಿಳಿಸಿ ಹೇಳಿದ್ದೀರಾ. ಸೊ ವೀಕ್ಷಕರೇ, ಇದೊಂದು matadosha ಮತ್ತು datudosha ಬಿಡಿಸಿ ಹೇಳಿದ್ದಾರೆ. ಬಟ್ ಇನ್ನೂ ವಿಚಾರ ಐತೆ ಇದ್ರ ಬಗ್ಗೆ. ನೆಕ್ಸ್ಟ್ ಕೂಡ ನಾನು ಇನ್ನೊಂದಷ್ಟು ವಿಚಾರಗಳನ್ನ ಮಾತಾಡ್ತೀನಿ ಮುನ್ಷಮ್ಮಣ್ಣವ್ರನ್ನ. ಸೊ ಇವೆರಡರದ್ದು ವ್ಯತ್ಯಾಸ ಯಾವ ಥರ ಇರುತ್ತೆ, ಒಂದು ಪ್ರಯೋಗ ಮಾಡೋದು ಯಾವ ಥರ ಇರುತ್ತೆ, ಯಾರಿಗೋ ಮಾಡಿರೋದು ಇನ್ನೊಬ್ರಿಗೆ ಬಂದು ಅಟ್ಯಾಕ್ ಹೆಂಗಾಗಿರುತ್ತೆ, ಇವೆರಡು ವ್ಯತ್ಯಾಸ, datudosha ಮತ್ತು matadosha, ಇದರ ಬಗ್ಗೆ ಒಂದು ಕ್ಲಾರಿಟಿ ಕೊಟ್ಟವ್ರೆ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.